FLN ಕ್ಲಸ್ಟರ್ ಹಂತದ ಕಲಿಕಾ ಹಬ್ಬದಲ್ಲಿ ಈಗಾಗಲೇ ಆರ್ಡರ್ ಕಾಪಿ ಕೂಡ ಬಂದಿದೆ, ತಯಾರಿ ಕೂಡ ನಡೀತಾ ಇದೆ. ಹಾಗಾಗಿ ಈ ಪ್ರತಿ ಸ್ಟಾಲ್ನಲ್ಲಿ, ಕಲಿಕಾ ಹಬ್ಬದಲ್ಲಿ 7 ಸ್ಟಾಲ್ಗಳಿದೆ. ಪ್ರತಿ ಸ್ಟಾಲ್ನಲ್ಲಿ ಯಾವ ರೀತಿಯಾದ ಚಟುವಟಿಕೆಗಳನ್ನು ಕೈಗೊಳ್ಬೋದು ಅನ್ನೋದಕ್ಕೆ ಇಲ್ಲಿ ವಿಜಯಪುರ ಡಯಟ್ನವರು ಕೆಲವೊಂದು ಮಾರ್ಗಸೂಚಿಗಳನ್ನು ಕೊಟ್ಟಿದ್ದಾರೆ. ಅದನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇಲ್ಲಿ ಮೊದಲನೇ ಸ್ಟಾಲ್ ಬಂದು ಗಟ್ಟಿ ಓದು. ಗಟ್ಟಿ ಓದು ಎಂಬುದು ಓದುಗನು ಮಕ್ಕಳಿಗೆ ಪಠ್ಯವನ್ನು ಗಟ್ಟಿಯಾಗಿ ಓದುವ ಒಂದು ಸೂಚನಾ ಅಭ್ಯಾಸವಾಗಿದೆ. ನಿರರ್ಗಳ ಮತ್ತು ಆನಂದದಾಯಕ ವಾತಾವರಣವನ್ನು ನಿರ್ಮಿಸಲು ಓದುಗರು ಸ್ಪಷ್ಟ ಉಚ್ಚಾರಣೆ, ಸ್ವರಭಾರ, ಧ್ವನಿಯ ಏರಿಳಿತ, ಹಾವಭಾವಗಳ ಮೂಲಕ ಓದುವುದೇ ಗಟ್ಟಿ ಓದು. ಗಟ್ಟಿಯಾಗಿ ಓದುವುದು ಅಂದರೆ ಒಂದು ಪುಸ್ತಕವನ್ನು ಉದ್ದೇಶಪೂರ್ವಕವಾಗಿ ಗಟ್ಟಿಯಾಗಿ ಓದುವುದು. ಪುಸ್ತಕವನ್ನು ಓದುವ ವ್ಯಕ್ತಿ ಅದನ್ನು ಧ್ವನಿಯಲ್ಲಿ ವ್ಯತ್ಯಾಸ ಮತ್ತು ಮುಖಭಾವದೊಂದಿಗೆ ಓದುತ್ತಾನೆ. ಓದುಗರು ಕೇಳುಗರನ್ನು ತೊಡಗಿಸಿಕೊಳ್ಳುತ್ತಾರೆ ಮತ್ತು ಅವರ ಪುಸ್ತಕದ ಬಗ್ಗೆ ಕುತೂಹಲದಿಂದ ಇರುವಂತೆ ಮಾಡುತ್ತಾರೆ. ತಮ್ಮನ್ನು ತಾವು ವ್ಯಕ್ತಪಡಿಸುವಲ್ಲಿ ಸುರಕ್ಷಿತವಾಗಿರುವಂತೆ ಮತ್ತು ನಿರೂಪಣೆಯಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವಂತೆ ಮಾಡುತ್ತಾರೆ. ಓದುಗನು ಉಚ್ಚಾರಣೆ, ಧ್ವನಿಯ ಮಾದರಿಗಳನ್ನು ರೂಪಿಸುತ್ತಾನೆ ಮತ್ತು ಕೇಳುಗರಿಗೆ ಉತ್ತಮ ಶಬ್ದಕೋಶ ಮತ್ತು ಪುಸ್ತಕಗಳು ಜಗತ್ತಿಗೆ ಕಿಟಕಿಗಳು ಎಂದು ಮಕ್ಕಳು ಕಲಿಯುತ್ತಾರೆ. ಇಲ್ಲಿ ಗಟ್ಟಿ ಓದುವಿನ ಒಂದು ಉದ್ದೇಶ ಏನು ಅಂತ ನಮಗೆ ಗೊತ್ತಾಯಿತು. ಹಾಗಿದ್ರೆ ಈ ಗಟ್ಟಿ ಓದು ಚಟುವಟಿಕೆಯನ್ನು ಯಾವ ರೀತಿಯಾಗಿ ಮಾಡಿಸ್ಬೋದು ಅಂತಂದರೆ, ನಾವು ಕೆಲವು ವಿವಿಧ ಆಕಾರದಲ್ಲಿ ಬಣ್ಣದ ಹಾಳೆಗಳನ್ನು ಸಿದ್ಧಪಡಿಸಿಕೊಂಡು ಅದರಲ್ಲಿ ಸರಳ ಪದಗಳು, ಒತ್ತಕ್ಷರ ಪದಗಳು, ಕೇವಲ ಸಜಾತಿ ಒತ್ತಕ್ಷರ ಇರ್ತಕ್ಕಂಥ ಪದಗಳು, ನಂತರದಲ್ಲಿ ವಿಜಾತಿ ಒತ್ತಕ್ಷರಗಳು ಇರ್ತಕ್ಕಂಥ ಪದಗಳನ್ನು, ಅದೇ ರೀತಿ ನಂತರದಲ್ಲಿ ಸರಳ ವಾಕ್ಯಗಳು, ಚಿಕ್ಕ ಚಿಕ್ಕ ಕಥೆಗಳನ್ನು ಕೂಡ ನಾವಿಲ್ಲಿ ಬಳಸ್ಕೊಳ್ಬಹುದು. ಅವುಗಳನ್ನು ನಾವು ಆಕರ್ಷಕವಾಗಿ ಮಕ್ಕಳಿಗೆ ತಯಾರಿ ಮಾಡಿಕೊಂಡ್ವಿ ಅಂತಂದರೆ ಆ ಮಗು ತುಂಬ ಖುಷಿಯಿಂದ ಯಾವುದೇ ಒತ್ತಡವಿಲ್ಲದೆ ಆ ಮಕ್ಕಳು ಆ ಓದುವಿನ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಳ್ತಾರೆ ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯವಾಗಿದೆ. ಇಲ್ಲಿ ಮಕ್ಕಳ ಮಟ್ಟಕ್ಕೆ ಮತ್ತು ತರಗತಿಗೆ ಅನುಗುಣವಾಗಿ ಪುಸ್ತಕಗಳನ್ನು ಜೋಡಿಸ್ಕೋಬೇಕು. ಕಲಿಕಾ ಹಬ್ಬಕ್ಕೆ ಬರುವಂಥ ಮಕ್ಕಳನ್ನು ತರಗತಿ ವಿಂಗಡಿಸಿ, ವಿಭಜಿಸಿದಂಥ ಮಕ್ಕಳ ಪುಸ್ತಕದಲ್ಲಿ ತಮಗೆ ಇಷ್ಟವಾದ ಒಂದು ಪುಸ್ತಕವನ್ನು ತೆಗೆದುಕೊಂಡು ಅದರಲ್ಲಿ ನಿಗದಿಪಡಿಸಿದ ಪಠ್ಯವನ್ನು 5 ನಿಮಿಷದವರೆಗೆ ಓದಬೇಕಾಗುತ್ತೆ. ಓದಿದ ನಂತರ ನಿಗದಿಪಡಿಸಿದ 2 ನಿಮಿಷದಲ್ಲಿ ಮಗು ಓದಿದ ವಿಷಯವನ್ನು ಸುಗಮಕಾರರ ಮುಂದೆ, ಅಂದರೆ ಜಡ್ಜ್ಗಳ ಮುಂದೆ ಹಾವಭಾವ, ಸ್ವರ ಏರಿಳಿತ, ಲೇಖನ ಚಿಹ್ನೆ, ಒತ್ತಕ್ಷರಗಳ ಮೇಲೆ ಹೆಚ್ಚು ಒತ್ತು ಕೊಟ್ಟು ಗಟ್ಟಿಯಾಗಿ ಓದುತ್ತಾರೆ. ಓದಿದ ವಿಷಯವನ್ನು ಗ್ರಹಿಸಿ ತಮ್ಮದೇ ರೀತಿಯಲ್ಲಿ ಆಡುಭಾಷೆಯಲ್ಲಿ ಸಾರಾಂಶವನ್ನು ವ್ಯಕ್ತಪಡಿಸ್ತಾರೆ. ಅದರ ಒಂದು ಚಿಕ್ಕ ಕಥೆಯನ್ನು ಫಸ್ಟ್ ಓದೋಕ್ಕೆ ಕೊಟ್ಟಿರ್ತೀವಿ. ಮಗು ಒಂದು ಪ್ರತಿ ಹಾವಭಾವ, ಸ್ವರ ಏರಿಳಿತ, ಲೇಖನ ಚಿಹ್ನೆಗಳನ್ನು, ಒತ್ತಕ್ಷರಗಳ ಮೇಲೆ ಈ ರೀತಿ ಎಲ್ಲ ಚೆನ್ನಾಗಿ ಓದಿರುತ್ತೆ. ಓದಿದ ನಂತರದಲ್ಲಿ ಸುಗಮಕಾರರು.
ಆ ಪುಸ್ತಕದ ಕುರಿತು ಮಕ್ಕಳಿಗೆ ಪ್ರಶ್ನೆಗಳನ್ನು ಕೂಡ ಕೇಳ್ಬೋದು, ಸಾರಾಂಶವನ್ನು ಹೇಳಲಿಕ್ಕೆ ಕೇಳ್ಬೋದು. ತರಗತಿವಾರು ವಿಂಗಡಿಸಿದ ಮಕ್ಕಳಿಗೆ ಅವರ ವಯಸ್ಸಿಗೆ ಅನುಗುಣವಾಗಿ ಪುಸ್ತಕಗಳನ್ನು ಜೋಡಿಸ್ಕೊಂಡಿರಬೇಕು. ಸಣ್ಣ ಕಥೆಗಳ ಪುಸ್ತಕಗಳು, ಶಾಲಾ ಗ್ರಂಥಾಲಯದಲ್ಲಿ ಕದಿರ್ತಕ್ಕಂಥ ಕಥೆ ಪುಸ್ತಕಗಳು ನಮಗೆ ಸಿಗ್ತವು. ಅದೇ ರೀತಿ ಗಟ್ಟಿ ಓದುವಿಕೆ ಪುಸ್ತಕದ ಆಯ್ಕೆ ನಂತರ 5 ನಿಮಿಷ ನಿರ್ಣಾಯಕರು ನಿಗದಿಪಡಿಸುವ ಪುಸ್ತಕ ಪಠ್ಯವನ್ನು ಓದಿದ ನಂತರ ಒಂದು ಹಂತದಲ್ಲಿ ನಿರ್ಣಾಯಕರು ಪ್ರತಿ ಮಗು ಓದುವ ಶೈಲಿಯನ್ನು ವೀಕ್ಷಿಸಬೇಕು. ಅಂಶಗಳ ಆಧಾರದ ಮೇಲೆ ಅಂಕಗಳನ್ನು ನಿಗದಿಪಡಿಸಬೇಕು. ಯಾವ ರೀತಿ? ಹಾವಭಾವ ಮತ್ತು ಸ್ವರ ಏರಿಳಿತಕ್ಕೆ 1 ಅಂಕ, ಲೇಖನ ಚಿಹ್ನೆಗೆ 1 ಅಂಕ. ಅದರಲ್ಲಿ ಪ್ರಶ್ನಾರ್ಥಕ ಒಂದು ವಾಕ್ಯ ಇರುತ್ತೆ. ನಿನಗೇನಾಯಿತು, ಇದನ್ನು ಈ ಥರ ಓದಬೇಕು. ನಿನಗೇನಾಯಿತು ಅನ್ನೋದನ್ನು ಪೂರ್ಣ ವಾಕ್ಯ ರೂಪದಲ್ಲಿ ಓದಬಾರ್ದು. ಅಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಇರತಕ್ಕಂಥ ವಾಕ್ಯಗಳನ್ನು ಪ್ರಶ್ನೆ ರೂಪದಲ್ಲಿ, ಭಾವಸೂಚಕ ಇರುವಂತಹ ಚಿಹ್ನೆಗಳನ್ನು ಭಾವ ಒಂದು ರೂಪದಲ್ಲಿ, ಅಯ್ಯೋ ಅವನ ಕಾಲಿಗೆ ಪೆಟ್ಟಾಯಿತೇ, ಈ ರೀತಿಯಾಗಿ ಹೋಗಬೇಕು ಆ ವಾಕ್ಯವನ್ನು. ಅದನ್ನು ಬಿಟ್ಟು ಅಯ್ಯೋ ಅವನ ಕಾಲಿಗೆ ಪೆಟ್ಟಾಯಿತೆ ಅಂತಕ್ಕಂಥ ಒಂದು ಇಲ್ಲ. ಇಲ್ಲಿ ಹಾವಭಾವ ಇರಬೇಕು, ಸ್ವರ ಏರಿಳಿತ ಕೂಡ ಇರಬೇಕು, ಅದೇ ರೀತಿ ಲೇಖನ ಚಿಹ್ನೆಗಳಿರಬೇಕು ಮತ್ತು ಒತ್ತಕ್ಷರಗಳ ಮೇಲೆ ಹೆಚ್ಚು ಒತ್ತು ಕೊಟ್ಟು ಸ್ಪಷ್ಟವಾಗಿ ಓದ್ತಕ್ಕಂಥದ್ದಕ್ಕೆ 3 ಅಂಕ, ಒಟ್ಟು 5 ಅಂಕಗಳು. ಇನ್ನು ಓದಿದ ನಂತರದಲ್ಲಿ ಸಾರಾಂಶವನ್ನು ಕೇಳ್ತೀವಲ್ಲ, ಅದಕ್ಕೆ ಒಟ್ಟಾರೆಯಾಗಿ 5 ಅಂಕಗಳು. ಒಟ್ಟು ಇಷ್ಟು ಗಟ್ಟಿ ಓದಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯವಾಗಿದೆ. ಧನ್ಯವಾದಗಳು.